ಸೆಪ್ಟೆಂಬರ್ 1ನೇ ತಾರೀಕು ಮಧ್ಯಾಹ್ನ ಶಿಕಾರಿಪುರ ತಾಲೂಕು ನೆಲವಾಗಿಲು ಗ್ರಾಮ. ಇಲ್ಲಿ ಬೆಳೆದಿರ್ತಕ್ಕಂತಹ ಶುಂಠಿ ಇದು. ಇದು ಬಂದ್ಬಿಟ್ಟು ಗದ್ದೆ ನೆಲ. ಆ ಕಡೆ ರೋಡಿಂದ ಆ ಕಡೆ ಕೆರೆ ಇದೆ. ಸೊ ಇಲ್ಲಿ ಬಸಿಯುಗಾಲುವೆನ ಈ ಥರ ನಾವು ಮಾಡಿಸ್ಕೊಂಡಿದ್ದೀವಿ. ಮಳೆಗಾಲದಲ್ಲಿ ನೀರು ಉಕ್ಕಿ ಈ ಥರ ಬಸ್ತು ಜೌಗು ಈ ಥರ ಬರುತ್ತೆ ನೀರಲ್ಲಿ. ಸೊ ಈ ಥರ ಹರಿದೋಗ್ತಾನೆ ಇರುತ್ತೆ ಈ ಥರ ಎನಿ ಟೈಮ್ ಮಳೆ ಬಂತು ಅಂತಂದರೆ. ಸೊ ನೋಡ್ತಾ ಇರ್ಬೋದು ನೀವು. ಹಾಗಾಗಿ ನಿಮಗೆ ಫಸ್ಟು ನೀರು ಈ ಥರ ಎಲ್ಲೇ ನಿಂತ್ಕೊಂಡ್ರು ಕೂಡ ಅದು ಹರಿದೋಗೋ ರೀತಿ ಮಾಡ್ಕೊಂಬಿಡಿ. ಮಡಿಯಷ್ಟು ಎತ್ತರಕ್ಕೆ ನೀರು ಬರಬಾರ್ದು. ಆ್ಯಂಡ್ ನಾನು ನಿಮಗೆ ಹೇಳಿದ್ದೆ ಅವತ್ತು ಏನಂತಂದರೆ, ಸ್ಪ್ರೇ ಮಾಡಿದ್ದು ಯಾವುದು ಅಂತಂದು ಮೆರಿವೋನು, ಹಾಗೆ ಅದ್ರ ಜೊತೆಗೆ ಟಾಟಾ ಸರ್ಪ್ಲಸ್ಸು ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿ, ಮತ್ತು 13-0-45 NPK nitrogen ಮತ್ತು 13%, 45% ಪೊಟ್ಯಾಶ್ ಇರ್ತಕ್ಕಂಥದ್ದನ್ನು ನಾನು ಯೂಸ್ ಮಾಡಿದ್ದು. ನಿಮಗೆ ನೋಡ್ತಾ ಇರ್ಬೋದು ಇಲ್ಲಿ ಏನು ಚೇಂಜಸ್ ಆಗಿದೆ ಅಂತಂದು. ಹೊಸ್ದಾಗಿ ಬಂದಿರತಕ್ಕಂತಹ ಎಲೆಗಳೆಲ್ಲ ಗ್ರೀನ್ ಆಗಿದೆ. ಸೊ ಇದನ್ನ ನೀವು 15 ಡೇಸು ಅಥವಾ 10 ಡೇಸ್ ಬಂದರೆ ಸಾಕು, ಮತ್ತೊಂದು ಸ್ಪ್ರೇ ಕೊಡ್ತೀನಿ ನಾನು. ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ, ಚೆನ್ನಾಗಾಯಿತು ಅಂದ ತಕ್ಷಣ. ಸೊ ಇದರಲ್ಲಿ ಮರಿಗಳ ಸಂಖ್ಯೆ, ಕಂದುಗಳ ಸಂಖ್ಯೆ ನೋಡ್ತಾ ಇರ್ಬೋದು, ಇವಾಗಿನ ಬರ್ತಾ ಇದ್ದಾವೆ. ಸೊ ಮೊನ್ನೆ ಒಬ್ಬರು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರು, ಯಾವುದೇ ಕಾರಣಕ್ಕೂ ಆಗಸ್ಟ್ ಆದಮೇಲೆ ಮರಿಗಳು ಬರೋದಿಲ್ಲ ಅಂತಂದು. ಸೊ ನಿಮಗೆ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ಮರಿಗಳ ಸಂಖ್ಯೆ ಕಡಿಮೆ ಇತ್ತು ಅಂದರೆ ಕಂದುಗಳ ಸಂಖ್ಯೆ ಜಾಸ್ತಿ ಬರ್ತವೆ, ಮರಿಗಳ ಸಂಖ್ಯೆನೇ ಜಾಸ್ತಿ ಇತ್ತು ಅಂದರೆ ಕಂದುಗಳ ಸಂಖ್ಯೆ ಕಡಿಮೆ ಬರ್ತವೆ ಅಷ್ಟೇ. ಸೊ ನಿಮ್ಮದು ಕೆಲಸ ಏನಿದೆಯಲ್ಲ ಆ ಕೆಲಸನ ಕರೆಕ್ಟ್ ಟೈಮಲ್ಲಿ ಮಾಡ್ತಾಯಿರಿ ಅಷ್ಟೇ. ನಾನು ಏನು ಮಾಡಿದೆ ಅಂದರೆ ಇದಕ್ಕೆ 2 ಸಲ ಮಣ್ಣು ಹಾಕ್ಸಿದ್ದೀನಿ, ಸೈಡ್ ಕಟ್ಸಿಲ್ಲ, ಕಂಪ್ಲೀಟ್ ಮಣ್ಣು ಹಾಕ್ಸಿರೋದು. ಮೊದಲನೇ ಸಲ ಒಳಗೆ ಹಾಕ್ಸಿದೆ, ಮತ್ತು ಎರಡನೇ ಸಲ ನಾನು ಕಳೆ ತೆಗೆಸಿಲ್ಲ. ಕಳೆ ತೆಗ್ಸೋ ಖರ್ಚಿನ ಬದಲು ಡೈರೆಕ್ಟಾಗಿ ಇದಕ್ಕೆ ಮಣ್ಣನ್ನು ಹಾಕ್ಸಿದ್ದೀನಿ. ಸೊ ತಾವು ನೋಡ್ತಾ ಇರ್ಬೋದು ಇವಾಗ ಮತ್ತೆ ಶುಂಠಿ ಇವಾಗ ಕಾಣಿಸ್ತಾ ಇದೆ ನಮಗೆ ಮೇಲೆ ಬಂದು. ಸೊ ಇನ್ನೂ ಒಂದು 10-15 ದಿವಸದಲ್ಲಿ ಏನಾದ್ರು ಮಳೆ ಎಲ್ಲ ಕಡಿಮೆ ಆಯಿತು ಅಂದರೆ ಕಳೆಗೆ ಔಷಧಿ ಇವತ್ತು ಹೊಡೆದಿದ್ದೀನಿ. ಬಟ್ if in case ಒಳಗಡೆ ಕಳೆ ಕಾಣಿಸ್ತಾ ಇದೆ ಅಂದರೆ ಕಳೆ ಕೈ ಆಡಿಸೋದಕ್ಕಿಂತ ಬದಲಾಗಿ ಒಂದು 10 ಆಳು ಹೋದ್ರೊಟ್ಟಿಗೆ ಕಳೆಗೆ ಖರ್ಚು ಮಾಡ್ತಕ್ಕಂಥ ದುಡ್ಡನ್ನು ನಾನು ಮಣ್ಣು ಹಾಕ್ಸೋದಕ್ಕೆ ಯೂಸ್ ಮಾಡಿಬಿಡ್ತೀನಿ. ಸೊ ಅವಾಗ ನನಗೆ ರೈಸಮ್ಸ್ ಕೂಡ ಪ್ರೊಟೆಕ್ಟ್ ಆಗುತ್ತೆ, ಅಂದರೆ ಶುಂಠಿ ಕೂಡ ಪ್ರೊಟೆಕ್ಟ್ ಆಗುತ್ತೆ. ಅಗೇನ್ ಮತ್ತೆ ಹೈಟಲ್ಲಿ ಶುಂಠಿ ಬೆಳೆಯೋದಕ್ಕೆ ಒಂದು ಅವಕಾಶ ಆಗುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಶುಂಠಿಗೆ ಮಣ್ಣು ಬಿದ್ದು ಬಿದ್ದಂಗೆ ಮೇಲೆ ಬರುತ್ತೆ. ಸೊ 2 ಸಲ ಹಾಕಬೇಕು, 3 ಸಲ ಹಾಕಬೇಕು ಅಂತ ಇಲ್ಲ. ನಾನು ನಿಮಗೇನು ಹೇಳ್ತಿದ್ದೀನಿ ಅಂತಂದರೆ, ಆ್ಯಕ್ಚುಲಿ ಕೆಲವರು ಮಷೀನಲ್ಲಿ ಮಣ್ಣನ್ನು ಹಾಕ್ತಾರೆ. ಸೊ ಅಂಥವ್ರು 5 ಸಲ ಹಾಕಿದರೂ ತಪ್ಪಿಲ್ಲ, ಯಾಕೆಂದರೆ ಮಷಿನ್ನು ತುಂಬ ಕ್ವಿಕ್ಕಾಗಿ ವರ್ಕ್ ಆಗುತ್ತೆ ಆ್ಯಂಡ್ ತುಂಬ ಪುಡಿಯಾಗಿ ಬೀಳುತ್ತೆ. ಮಳೆ ಇಲ್ಲದೆ ಇರ್ತಕ್ಕಂಥ ಟೈಮಲ್ಲಿ ಮಣ್ಣು ಡ್ರೈ ಇತ್ತು ಅಂದರೆ ಸ್ವಲ್ಪ ಲೈಟಾಗಿ ನೀರು ಹೊಡ್ಕೊಂಬಿಟ್ಟು ಗೊಬ್ಬರನ ಈ ಒಂದು ಕಾಲುವೆದಲ್ಲಿ ಹಾಕಿ ಆ ಮಷೀನಿಂದ ನಾವು ಮಣ್ಣನ್ನು ಎತ್ತು ಹಾಕೋದ್ರಿಂದ ಈ ಮಣ್ಣಲ್ಲಿ ಗೊಬ್ಬರ ಮಿಕ್ಸ್ ಆಗಿಬಿಟ್ಟು ಅದು ಬುಡಕ್ಕೆ ಬೀಳೋದ್ರಿಂದ ತುಂಬ ಅನುಕೂಲ ಇದೆ. ಸೊ ಈ ಟೈಮಲ್ಲಿ ಗೊಬ್ಬರ ಕೊಡಬೇಕಾ ಬೇಡವಾ ಅಂತ ತುಂಬ ಜನ ಕೇಳ್ತಾರೆ. ನೈಟ್ರೋಜನ್ ಕಂಟೆಂಟ್ ಕಡಿಮೆ ಇಟ್ಬಿಟ್ಟು ನೀವು ಗೊಬ್ಬರನ ಕೊಡಿ, ಯಾವುದೇ ರೀತಿ ತಪ್ಪಿಲ್ಲ. ಯಾಕಂತಂದರೆ ಪೊಟ್ಯಾಶ್ ನಿಮಗೆ ಯಾವುದೇ ರೀತಿ ಹಾರ್ಮ್ಫುಲ್ ಇಲ್ಲ, ಅದು ಬಂದ್ಬಿಟ್ಟು ಡಿಫಿಸಿಯನ್ಸಿನ ಕಂಟ್ರೋಲ್ ಮಾಡುತ್ತೆ. ಸೊ ಹಾಗಾಗಿ ಆದಷ್ಟು ನೀವು ಗೊಬ್ಬರನ ಕೊಡಬೇಕಾದ ಟೈಮಲ್ಲಿ ಕರೆಕ್ಟಾಗಿ ಕೊಡಿ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ನು ಕೂಡ ಕರೆಕ್ಟಾಗಿ ಕೊಡ್ತಾನೆ ಇರಿ. ಎವ್ರಿ 25 ಡೇಸ್ ಒಂದು ಸಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನೆಸಸರಿ ಇದೆ ಅದಕ್ಕೆ. ಏಕೆಂದರೆ ಈ ಥರ ಕಂಪ್ಲೀಟು ಗ್ರೀನಿಶ್ ಆಗಿರಬೇಕು ಎಲೆಗಳು. ಹಾಗಾಗಿ ಸೊ ರೋಗ ಬರೋದು ಸಹಜ, ಅದಕ್ಕೆ ಭಯ ಪಡಬಾರ್ದು. ನಾನೇನು ಹೇಳ್ತಿದ್ದೀನಿ, ನಿಮಗೆ ಕಾನ್ಫಿಡೆನ್ಸಲ್ಲಿ ಇರಿ. ಮೊನ್ನೆ ನನಗೂ ಸ್ವಲ್ಪ ಬೇಜಾರಾಯಿತು, ಆ ಕಡೆ ಸೈಡ್ ಸ್ವಲ್ಪ ಸ್ಪ್ರೆಡ್ ಆಗ್ತದೆ ಅಂತಂದು. ಸೊ ಇಮ್ಮಿಡಿಯೇಟ್ ನಾನು ಆ ಭಯಕ್ಕೋಸ್ಕರನೇ ಸ್ಪ್ರೇನ ಕೊಟ್ಟಿದ್ದೀನಿ. ಮೆರೋವಿನ್ 80 ml per barrel, 2 barrel 1 ಎಕರೆಗೆ. ಸೊ ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಔಷಧಿ ಬಾಟ್ಲಿಗಳು ಬಿದ್ದಿದ್ದಾವೆ ಅಂತಂದು. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಆಲ್ಮೋಸ್ಟ್ 1, 2, 3, 4 ನ್ಯೂಟ್ರಿಯೆಂಟ್ಸ್ ಈಗ ಆಲ್ರೆಡಿ ಮೈಕ್ರೋನ್ಯೂಟ್ರಿಯೆಂಟ್ಸು ನಾನು 2 ಬ್ಯಾರ್ಲಿಗೆ 2 ಸಲ ಕೊಟ್ಟಿದ್ದೀನಿ. ಸೊ ಇನ್ನು ನೆಕ್ಸ್ಟ್ ನಾನು ಸ್ಪ್ರೇ ಮಾಡಬೇಕಾದ್ರೂ ಕೂಡ ಅದನ್ನ ಯೂಸ್ ಮಾಡ್ತೀನಿ. ಇದು ಮೆರಿವನ್ ಕಂಪ್ನಿದು, ಸಾರಿ BASF ಕಂಪ್ನಿದು ಮೆರಿವೋನು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಹುಳಕ್ಕೆ. ಇದನ್ನೆಲ್ಲ ನಾನು ತೊಗೊಂಡಿದ್ದು ಇದರಲ್ಲಿ ಯಾವುದು ಕೃಷಿ ಇಲಾಖೆಯಲ್ಲಿ ತೊಗೊಂಬಂದಿದ್ದು. ಜೊತೆಗೆ ಮತ್ತೆ ನಿಮಗೇನು ಹೇಳ್ತೀನಿ ಅಂತಂದರೆ, ನೀವು ಯಾವುದೇ ಕಾರಣಕ್ಕೂ ಕೂಡ ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು ಗೊಬ್ಬರದ ಕಡೆ ಕಡಿಮೆ ಮಾಡಬೇಕಂತಹ ಒಂದು ಇದನ್ನು ಇಟ್ಕೋಬಿಡಿ. ಯಾಕೆಂದರೆ ಅದು ಯಾವಾಗ ನಮಗೆ ಚೆನ್ನಾಗಿರುತ್ತೆ, ಚೆನ್ನಾಗಿರೋದು ಮಾತ್ರ ನಮಗೆ ಬಂದೇ ಬರುತ್ತೆ. ಸೊ ಈ ಸೈಡೆಲ್ಲ ನೀವು ನೋಡ್ತಾ ಇರ್ಬೋದು, ತುಂಬ ಇನ್ನೂ ಗ್ರೀನಿಶ್ ಆಗಿದೆ. ಒಳಗಡೆನೂ ಬೇಕಾದ್ರೆ ನಿಮಗೆ ಎಲೆಗಳನ್ನು ತೋರಿಸ್ತೀನಿ. ಈ ಕಡೆ ಇನ್ನೂ ಅದು ನನಗೆ ಡಿಸೀಸ್ ಸ್ಪ್ರೆಡ್ ಆಗಲಿಲ್ಲ, ಆ ಕಡೆ ಸೈಡ್ ಮಾತ್ರ ಆಗಿದ್ದು ಅದು ಅಲ್ಲಿಗೆ ಸ್ಟಾಪ್ ಆಗಿದೆ. ಸೊ ಇನ್ನೂ ಒಂದು ಇವತ್ತಿಗೆ 2 ದಿವಸ ಕಂಪ್ಲೀಟ್ ಆಗಿದೆ ನಾನು ಸ್ಪ್ರೇ ಮಾಡಿ. 2 ದಿವಸದಲ್ಲಿ ರಿಸಲ್ಟ್ ಈ ಥರ ಚೇಂಜಸ್ ಆಗಿದೆ ನಿಮಗೆ. ಸೊ ಇನ್ನೂ ಒಂದು 4-5 ದಿವಸ ಆದಮೇಲೆ ನೋಡ್ತೀನಿ ಏನು ಚೇಂಜಸ್ ಆಗ್ತದೆ ಎಲ್ಲ ನೋಡಿಬಿಟ್ಟು. ಮಳೆ ಏನಾದ್ರು ಕಡಿಮೆ ಆಯಿತು ಅಂದರೆ ನಾನು ಏನು ಪ್ಲ್ಯಾನ್ ಮಾಡಿದ್ದೀನಿ, ಮಳೆ ಕಡಿಮೆ ಆದರೆ ಮಾತ್ರ ಸೀವಿಡ್ ಎಕ್ಸ್ಟ್ರಾಕ್ಟ್ನ ಒಂದು ಸ್ಪ್ರೇ ಕೊಡೋದಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲೆಲ್ಲ ಮುಂಚೆ ತುಂಬ ಕಡಿಮೆ ಇತ್ತು, ಇಳುವರಿನೇ ಕಾಣ್ತಾ ಇದ್ದಿಲ್ಲ, ಹೈಟು ಗಿಡ ಆಗಲಿ ಮತ್ತೊಂದಾಗಲಿ ಎಲ್ಲ ಡೌನಲ್ಲಿತ್ತು. ಇಲ್ಲಿದೆಲ್ಲ ಈ ಥರ ಇತ್ತು ಅಷ್ಟು. ಬಟ್ ಅದಾದಮೇಲೆ ಇದಿಷ್ಟಕ್ಕೆ ಗೊಬ್ಬರ ಎಲ್ಲ ಕೊಟ್ಟ ಮೇಲೆ ಚೆನ್ನಾಗಾಗಿದೆ. ಸೊ ನೋಡ್ತಾ ಇರ್ಬೋದು ಮರಿಗಳ ಸಂಖ್ಯೆ ಆಗಲಿ ಮತ್ತೊಂದಾಗಲಿ ಸ್ಟಾರ್ಟಿಂಗ್ ಇದ್ದೇ ಇದ್ದಿಲ್ಲ ಇದರಲ್ಲಿ. ಇವಾಗ ಗಿಡನೂ ಹೈಟ್ ಬಂದಿದೆ, ಮರಿಗಳು ಚೆನ್ನಾಗಿ ಬರ್ತಾಯಿದ್ದಾವೆ. ಸೊ ಇನ್ನು ಇದೇನಿದೆ ಅಲ್ಲ ಸ್ಪಾಟ್ ಎಲ್ಲ ಕಾಣ್ತಾ ಇದೆಯಲ್ಲ, ಅದಷ್ಟು ಮರಿಗಳೇ ನಿಮಗೆ ಮತ್ತೆ ಬರ್ತಾ ಹೋಗುತ್ತೆ. ಇನ್ನೊಂದು ಸಲ ಮಣ್ಣು ಹಾಕ್ಸಿದ್ರು ಕೂಡ ಏನು ತಪ್ಪಿಲ್ಲ. ಬಟ್ ಏನಂತಾರೆ ಕೆಲವರು ವರ್ಕ್ ಮಾಡಿಸಬೇಕಾದ್ರೆ ಒಂದು 20-30 ಸಾವಿರ ರೂಪಾಯಿ ದುಡ್ಡು ಉಳ್ಸೋಗ್ತಾರೆ. 20 ಅಲ್ಲ 50,000 ಜಾಸ್ತಿ ಹೋದ್ರೂ ಪರವಾಗಿಲ್ಲ, ಕೆಲಸ ಮಾಡೋ ಕೆಲಸದಲ್ಲಿ ಯಾವತ್ತೂ ಅರ್ಧಂಬರ್ಧ ಮಾಡಬೇಕು ಅನ್ನೋ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಡಿ. ಈಗ ನಾವು ಹೆಂಗಂದರೆ ಒಂದು ಸಮುದ್ರದ ಹಾರ್ ಬಿಟ್ಟಿದ್ದೀವಿ ಅಂತ ಶುಂಠಿ ಬೆಳೆಯೋಕ್ಕೆ ನಿಂತಿದ್ದೀವಿ ಅಂತಂದರೆ ಅದರಲ್ಲಿ ಲಾಸು ಲಾಭ ಸೆಕೆಂಡ್ರಿ. ಬೆಳಿಬೇಕಾದ್ರೆ ಧೈರ್ಯದಿಂದ ಕೆಲಸಗಳನ್ನು ಮಾಡಿ. ಧೈರ್ಯಂ ಸರ್ವತ್ರ ಸಾಧನ ಅಂತ ಆಲ್ರೆಡಿ ಹೇಳಿದ್ದಾರೆ ದೊಡ್ಡವರು. ಸೊ ಆ ಥರ ಒಂದು ಧೈರ್ಯನ ಮಾಡಿದರೆ ಮಾತ್ರ ನಮಗೆ ಒಳ್ಳೆಯದಾಗೋದು ಅಂತ ಹೇಳ್ತೀನಿ.
ಸೊ ಇದರಲ್ಲಿ ನಿಮಗೆ ಓಪನ್ ಆಗಿ ಕಾಣಿಸ್ತಿದೆ ನೋಡಿ, 1 2 3 4 5 6 7 8 9 10 11 12 13 14 15 16 17 18 19 20 21, ಹೆಚ್ಚು ಕಡಿಮೆ ಒಂದು 20 21 ಈ ಕಡೆನೂ ಇದ್ದಾವೆ. 22 23 24 25, ಅದು ಆ ಕಡೆದಕ್ಕೆ ಸಂಬಂಧಪಟ್ಟಿದ್ದು, ಇದು ಈ ಕಡೆದು. ಹೆಚ್ಚು ಕಮ್ಮಿ ಒಂದು 25 ಮರಿ ಇದರಲ್ಲಿ ಬಂದಿದೆ. ಇದು ಹೆಲ್ದಿ ಆಗಿರ್ತಕ್ಕಂಥದ್ದು. ಹೈಟ್ ಇಲ್ಲ ನನಗೆ ಗಿಡ, ಹೈಟ್ ನನಗೆ ಇಂಪಾರ್ಟೆಂಟ್ ಅಲ್ಲ. ಮರಿಗಳ ಸಂಖ್ಯೆ ಎಷ್ಟು ಜಾಸ್ತಿ ಬರ್ತವೆ, ಕಂದುಗಳ ಸಂಖ್ಯೆ ಎಷ್ಟು ಜಾಸ್ತಿ ಬರ್ತವೆ, ಅದು ಮಾತ್ರ ಇಂಪಾರ್ಟೆಂಟ್ ಆಗೋದು. ಸೊ ಜಾಸ್ತಿ ನೀವು ಫೋಕಸ್ ಮಾಡಬೇಕಾಗಿರೋದು, ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇನ್ ಟೈಮಲ್ಲಿ. ಇದನ್ನು ನೀವು ಮಾಡದೇ ಇದ್ದರೆ ಮಾತ್ರ ಏನೂ ಮಾಡೋದಕ್ಕಾಗೋದಿಲ್ಲ. ನೀವು ಇವತ್ತು ಪೆರಿಕ್ಯುಲರಿಯಾ ಡಿಸೀಸ್ ಕಾಣಿಸ್ತು ಅಂದ ತಕ್ಷಣ ನೀವು ಇಮ್ಮಿಡಿಯೇಟ್ ಸ್ಪ್ರೇ ಮಾಡಲೇಬೇಕು ನಾಳೆ. ಸೊ ಇದನ್ನು ನೀವು ತಲೆಯಲ್ಲಿ ಇಟ್ಕೊಳ್ರಿ. ಆ್ಯಂಡ್ 15 ದಿವಸಕ್ಕೊಂದು ಔಷಧಿ ಅಂತ ಇಟ್ಕೊಬಿಡಿ. ಈ ಸಲ ಮಾತ್ರ 8ರಿಂದ 10 ದಿವಸಕ್ಕೊಂದು ಔಷಧಿ ಫಿಕ್ಸ್ ಆಗಿಬಿಡಿ. Okay, thank you.